ನಮಸ್ಕಾರ ಸ್ನೇಹಿತರೆ ಕಲಿಕೆಯ ಇನ್ನೊಂದು ವಿಡಿಯೋಕ್ಕೆ ಸ್ವಾಗತ ನೀವು ಬೀಚಲ್ಲಿ ನಿಂತು ಸಮುದ್ರದ ಕಡೆ ನೋಡುವಾಗ ಒಂದಾದ ಮೇಲೊಂಥರೊಂದು ಅಲೆಯನ್ನು ನೋಡುತ್ತೀರಿ ಇದು ಹೇಗೆ ಸಾಧ್ಯ ಎಂದು ನಿಮಗೆ ಆಶ್ಚರ್ಯ ಆಗಬಹುದು ಈ ಅಲೆಗಳು ಸಮುದ್ರದಲ್ಲಿ ಉಂಟಾಗುವ ಡಿಸ್ಟರ್ಬೆನ್ಸ್ ಈ ಡಿಸ್ಟರ್ಬೆನ್ಸ್ಗಳಿಗೆ ತುಂಬ ಕಾರಣಗಳಿವೆ ಉದಾಹರಣೆಗೆ ನೀವು ಬೀಚಿನಲ್ಲಿ ನೋಡುವ ಅಲೆಗಳು ಗಾಳಿ ಮತ್ತು ಸಮುದ್ರದ ಮೇಲ್ಮೈ ನೀರಿನ ಘರ್ಷಣೆಯಿಂದ ಆಗುತ್ತದೆ ಗಾಳಿಯು ನೀರಿನೊಂದಿಗೆ ಘರ್ಷಿಸಿದಾಗ ಶಕ್ತಿ ಉತ್ಪತ್ತಿಯಾಗಿ ಆ ಶಕ್ತಿಯು ನೀರನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕೊಂಡು ಹೋಗುತ್ತದೆ ಗಾಳಿಯ ವೇಗ ಜಾಸ್ತಿ ಆದಂತೆ ಜಾಸ್ತಿ ಪ್ರಮಾಣದ ಶಕ್ತಿ ಉತ್ಪತ್ತಿ ಆಗಿ ಹೆಚ್ಚು ಪ್ರಮಾಣದ ನೀರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುತ್ತದೆ ಆದರೆ ಸಮುದ್ರದ ತಳಭಾಗದಲ್ಲಿನ ನೀರು ಅಲ್ಲಿಯೇ ನಿಂತಿರುತ್ತದೆ ಪ್ರತಿಕೂಲ ಹವಾಮಾನ ಮತ್ತು ಭೂಕಂಪದಂತಹ ವಿದ್ಯಮಾನಗಳು ದೊಡ್ಡ ಅಲೆಗಳನ್ನು ಸೃಷ್ಟಿಸುತ್ತವೆ ಹಾಗೆಯೇ ಬಿರುಗಾಳಿಗಳು ಸಾಮಾನ್ಯವಾಗಿ ಅತಿ ದೊಡ್ಡ ಮತ್ತು ಶಕ್ತಿಯುತ ಅಲೆಗಳನ್ನು ಉಂಟು ಮಾಡುತ್ತವೆ ಹಾಗೆಯೇ ಹೆಚ್ಚಿನ ಗಾಳಿ ಮತ್ತು ಕಡಿಮೆ ಒತ್ತಡದ ಕಾರಣದಿಂದಲೂ ದೊಡ್ಡ ಅಲೆಗಳು ಸೃಷ್ಟಿಯಾಗುತ್ತವೆ ಭೂಮಿಯ ಅಡಿಯಲ್ಲಿ ಉಂಟಾಗುವ ಭೂಕಂಪ ಮತ್ತು ಕುಸಿತಗಳು ಸುನಾಮಿಯಂಥ ಅಲೆಗಳನ್ನು ಉತ್ಪತ್ತಿ ಮಾಡುತ್ತವೆ ಸ್ನೇಹಿತರೆ ಇದು ಸಮುದ್ರದಲ್ಲಿನ ಅಲೆಗಳಿಗೆ ಕಾರಣಗಳು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು